ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಧನುರ್ಮಾಸ ಮುಗಿದ ಮರುದಿನ ನಮಗೆ ಬರುವಂಥದ್ದು ಮಕರ ಸಂಕ್ರಾಂತಿ. ಈ ವರ್ಷ ನಮಗೆ ಜನವರಿ 15ನೇ ತಾರೀಕು ಮಕರ ಸಂಕ್ರಾಂತಿ ಬರ್ತಾ ಇದೆ. ಸೂರ್ಯನಾರಾಯಣನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡಿ ಮಕರ ಸಂಕ್ರಮಣ ಉಂಟಾಗುತ್ತೆ. ಆ ದಿನವನ್ನು ನಾವು ಮಕರ ಸಂಕ್ರಾಂತಿಯಾಗಿ ಆಚರಣೆ ಮಾಡ್ತೀವಿ. ಇಂದು ನಮಗೆ ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭ ಆಗುವಂಥ ದಿನ. ರೈತರಿಗೆ ತುಂಬಾ ಮಹತ್ವ ದಿನ ಅಂತ ಹೇಳ್ಬೋದು. ಅವರ ಬೆಳೆಯನ್ನೆಲ್ಲ ಕೊಯ್ಲು ಮಾಡಿ ಅವರು ಬೆಳೆದಿರುವಂಥ ಒಂದು ಧಾನ್ಯಗಳನ್ನೆಲ್ಲ ಒಟ್ಟುಗೂಡಿಸಿ ಪೂಜೆ ಮಾಡುವಂಥ ಪುಣ್ಯ ದಿನ ಅಂತ ಹೇಳ್ಬೋದು. ಈ ದಿನಕ್ಕೆ ಅನೇಕ ದಂತಕಥೆಗಳು ಸಹ ಇದೆ. ಗೋದಾದೇವಿಯ ವಿವಾಹವಾದ ಶುಭ ದಿನ ಇದು. ಜೊತೆಗೆ ಸೂರ್ಯನಾರಾಯಣನು ಅವನ ಮಗನಾದ ಶನಿ ದೇವನಿಗೆ ಸಮಾಧಾನ ಮಾಡಿ ಇಬ್ಬರೂ ಒಂದಾದಂಥ ಒಟ್ಟುಗೂಡಿದಂಥ ದಿನ ಅಂತಲೂ ಸಹ ಹೇಳ್ತಾರೆ. ಆದ್ದರಿಂದ ಶನಿಗೆ ತುಂಬ ಪ್ರೀತಿಯಾದ ಎಳ್ಳನ್ನು ಈ ದಿನ ನಾವು ವಿನಿಮಯ ಮಾಡ್ಕೋತೀವಿ, ಅಂದರೆ ಬೇರೆಯವ್ರ ಜೊತೆ ಹಂಚ್ಕೋತೀವಿ, ದಾನವನ್ನು ಮಾಡ್ತೀವಿ. ಈ ದಿನ ಎಳ್ಳನ್ನು ದಾನ ಮಾಡೋದ್ರಿಂದ ಶನಿದೇವನ ಅನುಗ್ರಹ ನಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಮಕರ ಸಂಕ್ರಾಂತಿಯ ಪೂಜಾ ವಿಧಾನವೇನು, ಏನೇನು ಪೂಜೆ ಈ ದಿನ ಕೈಗೊಳ್ಳಬೇಕು ಅನ್ನೋ ವಿವರವನ್ನು ನೋಡೋಣ. ಮಕರ ಸಂಕ್ರಾಂತಿಯಲ್ಲಿ ಪ್ರಮುಖವಾಗಿ ಮಾಡುವಂಥದ್ದು ಎಳ್ಳು ಬೆಲ್ಲ, ಜೊತೆಗೆ ಕಬ್ಬಿನ ಜಲ್ಲೆಗಳು ವಿಶೇಷವಾಗಿ ಹೊರಗಿನಿಂದ ತರ್ತೀವಿ. ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ಎಲಚಿನಕಾಯಿಗಳು, ಅವರೆಕಾಯಿ ಇವುಗಳನ್ನೆಲ್ಲ ಮನೆಗೆ ತಂದು ಅದನ್ನು ಅಡುಗೆ ಮಾಡಿ ಹಬ್ಬ ಮಾಡುವಂಥ ಪ್ರಮುಖ ದಿನ. ಈ ದಿನ ಮಾಡುವ ಪ್ರಮುಖ ಪೂಜೆಗಳು ಅಂತ ಹೇಳಿದ್ರೆ ಸಗಣಿ ಪೂಜೆ, ಗೋಪೂಜೆ, ಎಳ್ಳು ಬೀರೋದು, ಜೊತೆಗೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದು. ಹಬ್ಬದ ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು, ಹೊಸಲಿಗೂ ಸಹ ಶುದ್ಧಿಯನ್ನು ಮಾಡಿಕೊಂಡು ಅರಿಶಿನ ಕುಂಕುಮ ಬಣ್ಣ ಬಣ್ಣದ ರಂಗೋಲಿಗಳಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಪೂಜಾ ದಿನ ಅಂದರೆ ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಪೂಜೆಗೆ ಅಣಿ ಮಾಡ್ಕೋಬೇಕು. ಮೊದಲನೇದಾಗಿ ಸಗಣಿ ಪೂಜೆಯನ್ನು ಮಹಿಳೆಯರು ಮಾಡಬೇಕು. ಹಿಂದಿನ ದಿನಾನೇ ಸಗಣಿ, ಹಸುವಿನ ಸಗಣಿಯನ್ನು ತಂದಿಟ್ಕೊಂಡು ಅದನ್ನು ಶುದ್ಧಿ ಮಾಡಿಕೊಂಡು ಹಬ್ಬದ ದಿನ 5 ಅಥವಾ 9 ಗೋಪುರಾಕಾರದ ಸಗಣಿ ಮುದ್ದೆಗಳನ್ನು ರಂಗೋಲಿ ಮಧ್ಯದಲ್ಲಿ, ರಂಗೋಲಿ ಸುತ್ತಲೂ ಅದನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ನೈವೇದ್ಯವನ್ನು, ಏನಾದರೂ ಮನೆಯಲ್ಲಿ ಮಾಡಿರುವಂಥ ಪ್ರಸಾದವನ್ನು, ಹಣ್ಣುಗಳನ್ನು, ನೈವೇದ್ಯವನ್ನು ಇಟ್ಟು ಸಗಣಿ ಮುದ್ದೆಗಳಿಗೆ ಪೂಜೆಯನ್ನು ಮಾಡಬೇಕು. ಇದನ್ನು ಮಹಿಳೆಯರು ಮಾಡೋದ್ರಿಂದ ಅವರ ಮನೆಯಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು, ಅವರ ಸೌಭಾಗ್ಯ ತತ್ವ ವೃದ್ಧಿಯಾಗುತ್ತೆ. ಇನ್ನು ಮದುವೆ ಆಗಬೇಕಾಗಿರುವಂಥ ಕನ್ಯಾಮಣಿಯರು ಸಗಣಿ ಪೂಜೆಯನ್ನು ಮಾಡಿದ್ರೆ ಶೀಘ್ರವಾಗಿ ಕಂಕಣ ಬಲ ಕೂಡಿ ಬರುತ್ತೆ. ಜೊತೆಗೆ ಸಂತಾನ ಭಾಗ್ಯ ನಿರೀಕ್ಷೆಯಲ್ಲಿರುವ ಮಹಿಳೆಯರು ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಶೀಘ್ರವಾಗಿ ಅವರಿಗೆ ಒಳ್ಳೆ ಫಲ ಅನ್ನೋದು ಸಿಗುತ್ತೆ. ಸಗಣಿ ಪೂಜೆಯನ್ನು ಮಾಡಿದ ನಂತರ ಮನೆಯ ದೇವ್ರ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ಅಣಿ ಮಾಡ್ಕೋಬೇಕು. ಸಂಕ್ರಾಂತಿ ದಿನ ಮುಖ್ಯವಾಗಿ ಪೂಜೆ ಮಾಡುವಂಥದ್ದು ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಸ್ವಾಮಿಯ ಪಟವನ್ನು ಪೂಜೆ ಮಾಡಬೇಕು. ಅಥವಾ ರಾಮರ ಒಂದು ವಿಗ್ರಹ ಇದ್ದರೆ ಅದನ್ನು ಸಹ ಇಟ್ಟು ಪೂಜೆ ಮಾಡ್ಬೋದು. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಫೋಟೋ ವಿಗ್ರಹಗಳಿಗೂ ಸಹ ಪೂಜೆ ಮಾಡ್ಬೋದು. ಮಹಾವಿಷ್ಣು ಲಕ್ಷ್ಮಿಯ ಫೋಟೋ ವಿಗ್ರಹಗಳಿಗೂ ಸಹ ಈ ದಿನ ಪೂಜೆಯನ್ನು ನೀವು ಸಲ್ಲಿಸ್ಬೋದು.
ಮನೆಯಲ್ಲಿ ಏನೋ ಕಿರಿಕಿರಿ ಇದೆ, ಮನಸ್ಸಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಅಥವಾ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅನ್ನೋರು ಸಹ ನೀವು ರಾಮಲಕ್ಷ್ಮಣ ಸೀತೆ ಆಂಜನೇಯ ಸ್ವಾಮಿಯ ಫೋಟೋಗೆ ಪೂಜೆ ಮಾಡಿದ್ರೆ ನಿಮಗೆ ನಿಮ್ಮ ಒಂದು ಕಷ್ಟಗಳಿಗೆ ಸಂಪೂರ್ಣವಾಗಿ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ಜೊತೆಗೆ ಈ ದಿನ ನೀವು ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಸಲ್ಲಿಸಿದ್ರೆ ನಿಮ್ಮ ಪಿತೃಗಳ ಆಶೀರ್ವಾದ ನಿಮಗೆ ಈ ದಿನ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಈ ದಿನ ಮುಖ್ಯವಾಗಿ ಅಕ್ಕಿ ಹಿಟ್ಟಿನ ದೀಪಗಳನ್ನು ಬೆಳಗಿಸೋದ್ರಿಂದನೂ ಸಹ ತುಂಬಾ ಒಳ್ಳೆಯದು. ಅಕ್ಕಿ ಹಿಟ್ಟು, ಬೆಲ್ಲದ ಪುಡಿ, ಹಾಲು ಮಿಶ್ರಿತವಾಗಿ 2 ದೀಪಗಳನ್ನು ಮಾಡಿಕೊಂಡು ಅದಕ್ಕೆ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ಪೂಜಾ ಸಮಯದಲ್ಲಿ ಇದನ್ನು ಬೆಳಗಿಸ್ಬೇಕು. ದೇವ್ರ ಮನೆಯಲ್ಲಿ ಮೊದಲು ದೀಪಗಳನ್ನು ಬೆಳಗಿಸ್ಕೊಂಡು ಅಕ್ಕಿ ಹಿಟ್ಟಿನ ದೀಪ ಮಾಡ್ಕೊಂಡಿದ್ರೆ ಅದನ್ನು ಸಹ ನೀವು ಏಕಾರತಿಯಿಂದ ಬೆಳಗಿಸ್ಕೊಂಡು ಮಾಡಿರುವಂಥ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ಎಳ್ಳು, ಬೆಲ್ಲ, ಸಕ್ಕರೆ ಅಚ್ಚು, ಕಬ್ಬಿನ ಚೂರುಗಳು, ಜೊತೆಗೆ ಅವರೆಕಾಯನ್ನು ಸಹ ಬೇಯಿಸಿ ಈ ದಿನ ಪೂಜೆಗೆ ಇಡ್ತಾರೆ. ಅದ್ರ ಜೊತೆಗೆ ಹಣ್ಣುಗಳನ್ನು ಸಹ ಇಡ್ಬೋದು. ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ನೀವು ಮಾಡಿ ಈ ದಿನ ಪೂಜೆಯಲ್ಲಿ ಇಡ್ಬೋದು. ದೀಪಗಳನ್ನು ಬೆಳಗಿಸ್ಕೊಂಡಾದ್ಮೇಲೆ ಮೊದಲನೇದಾಗಿ ವಿಘ್ನವಿನಾಯಕನಿಗೆ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಸರಳವಾಗಿ ನೈವೇದ್ಯವನ್ನು ಅರ್ಪಿಸಬೇಕು. ಈ ದಿನ ನೀವು ಲಕ್ಷ್ಮಿಯ ಫೋಟೋ ವಿಗ್ರಹ ಅಥವಾ ಕಳಶ ಸ್ಥಾಪನೆ ಮಾಡಿಕೊಂಡು ಸಹ ಪೂಜೆಯನ್ನು ಮಾಡ್ಬೋದು. ಯಾವುದೇ ಫೋಟೋ ವಿಗ್ರಹಗಳು ಇಲ್ಲ ಅಂತ ಅನ್ನೋರು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಸ್ಥಾಪನೆಯನ್ನು ಸಹ ಮಾಡಿಕೊಂಡು ಈ ದಿನ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಈ ದಿನ ಕಳಶ ಸ್ಥಾಪನೆ ಮಾಡಬೇಕಾದ್ರೆ ತಟ್ಟೆಯಲ್ಲಿ ಅಕ್ಕಿ ಹಾಕೋ ಬದಲು ಭತ್ತವನ್ನು ಹಾಕಿ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡೋದು ಪದ್ಧತಿ. ಇದು ಸಂಕ್ರಮಣ ಒಂದು ಸಂಕ್ರಾಂತಿಯ ಪೂಜೆ ಆಗಿರೋದ್ರಿಂದ ಧಾನ್ಯಗಳನ್ನು ತಪ್ಪದೇ ಪೂಜೆ ಮಾಡಬೇಕು. ಆದ್ದರಿಂದ ಅಕ್ಕಿ ಬದಲು ನೀವು ತಟ್ಟೆಗೆ 5 ಇಡೀ ಭತ್ತವನ್ನು ಹಾಕ್ಕೊಂಡು ಅದ್ರ ಮೇಲೆ ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಿದ್ರೆ ತುಂಬಾ ಉತ್ತಮ ಫಲಗಳನ್ನು ಪಡಿತೀರಾ. ಈ ದಿನ ಧಾನ್ಯದ ಪೂಜೆಗೆ ತುಂಬಾ ಶ್ರೇಷ್ಠತೆ ಇದೆ ಅಂತ ಹೇಳ್ಬೋದು. ಇನ್ನು ನೀವು ಯಾವ ದೇವರ ಫೋಟೋ ಇಟ್ಟಿರ್ತೀರೋ, ವಿಗ್ರಹ ಇಟ್ಟಿರ್ತೀರೋ ಅದರ ಒಂದು ಅಷ್ಟೋತ್ತರ ಶತನಾಮಾವಳಿಯನ್ನು ಹೇಳ್ಕೊಂಡು ಅರ್ಚನೆ ಮಾಡಿಕೊಂಡು ಹೂಗಳಿಂದ, ಅಕ್ಷತೆಯಿಂದ ಅಥವಾ ಕುಂಕುಮದಿಂದ ಅರ್ಚನೆಗಳನ್ನು ಮಾಡಿಕೊಂಡು ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಬೇಕು. ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ಮಾಡಿ ಇಟ್ಟಿರುವಂಥ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಿ ಪೂಜೆಯನ್ನು ನೆರವೇರಿಸ್ಕೋಬೇಕು. ಇನ್ನು ನೀವು ಅಕ್ಕಿ ಹಿಟ್ಟಿನ ದೀಪವನ್ನು ಬೆಳಗಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ದೀಪಗಳು ಎಲ್ಲ ಆರಿದ ಮೇಲೆ ಅದನ್ನು ತಗೊಂಡು ಹೋಗಿ ಹಸುವಿಗೆ ತಿನ್ನೋದಕ್ಕೆ ಕೊಡಬೇಕು, ತುಂಬಾ ಉತ್ತಮ. ಇನ್ನು ಬೆಳಗಿನ ಪೂಜೆ ಈ ರೀತಿ ಸರಳವಾಗಿ ಮಾಡಿ ಆದಮೇಲೆ ನೀವು ಸೂರ್ಯದೇವನಿಗೆ ತಪ್ಪದೇ ಅರ್ಘ್ಯವನ್ನು ಈ ದಿನ ಅರ್ಪಿಸಲೇಬೇಕು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಆದಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿದ್ರು ಸಹ ಒಳ್ಳೆಯದು. ಈ ದಿನ ಇನ್ನೊಂದು ಮುಖ್ಯವಾದ ಪೂಜೆ ಅಂತ ಹೇಳಿದ್ರೆ ಗೋಮಾತೆಯನ್ನು ಪೂಜಿಸುವಂಥದ್ದು. ನಿಮ್ಮ ಅಕ್ಕಪಕ್ಕ ಎಲ್ಲಾದರೂ ಹಸುಗಳಿದ್ರೆ ಅದಕ್ಕೆ ಹೋಗಿ ಕಾಲನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಟು ತಿನ್ನೋದಕ್ಕೆ ಕೊಟ್ಟು ಪೂಜೆಯನ್ನು ತಪ್ಪದೇ ಮಾಡಿ ಗೋಮಾತೆಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ಈ ಕೆಲಸವನ್ನು ತಪ್ಪದೇ ಮಾಡಲೇಬೇಕು, ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ಬೆಳಗಿನ ಪೂಜೆ ಎಲ್ಲ ಮುಗಿದ್ಮೇಲೆ ಸಂಜೆ ತುಂಬ ವಿಶೇಷವಾಗಿ ಮಕ್ಕಳಿಗೆ ಎಳ್ಳು ಬೀರೋದು ಅಥವಾ ಒಂದು ಫಲ ಎರೆಯೋ ಕಾರ್ಯಕ್ರಮ ತಪ್ಪದೇ ಮಾಡಬೇಕಾಗತ್ತೆ. 5 ವರ್ಷ ಅದಕ್ಕಿಂತ ಕೆಳಗಿರುವಂಥ ಮಕ್ಕಳಿಗೆ ಫಲ ಎರೆಯೋ ಕಾರ್ಯಕ್ರಮವನ್ನು ಮನೆಯ ಮಹಿಳೆಯರು ತಪ್ಪದೇ ಮಾಡ್ತಾರೆ.
ಸಂಜೆ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಹಾಕಿ ಒಂದು ಪೀಠದ ಮೇಲೆ ಕೂರಿಸಿ ಕುಂಕುಮವನ್ನು ಇಟ್ಟು ಕೊರಳಿಗೆ ಒಂದು ಹಾರವನ್ನು ಹಾಕ್ಕೊಂಡು ಮಕ್ಕಳ ಮುಂದೆ 5 ಬಗೆಯ ತಟ್ಟೆಗಳನ್ನು ಜೋಡಿಸ್ಬೇಕು. ಎಳ್ಳು ಬೆಲ್ಲ ಆಗಿರ್ಬೋದು, ಕಬ್ಬಿನ ಜಲ್ಲೆ, ಒಂದು ಹಣ್ಣುಗಳದ್ದಾಗಿರ್ಬೋದು, ಕಾಯಿನ್ಸ್ ಆಗಿರ್ಬೋದು, 5 ಬಗೆಯ ತಟ್ಟೆಗಳನ್ನು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಮಕ್ಕಳಿಗೆ ಮೊದಲನೇದಾಗಿ ಕುಂಕುಮವನ್ನು ಇಟ್ಟು ಎಳ್ಳು ಬೆಲ್ಲ, ಕಬ್ಬಿನ ಜಲ್ಲೆಯ ಚೂರುಗಳು, ಕಾಯಿನ್ಸು ಇವುಗಳನ್ನು ಒಂದು ತಟ್ಟೆ ಅಥವಾ ಪ್ಲೇಟಲ್ಲಿ ತಗೊಂಡು ಮಕ್ಕಳ ತಲೆ ಮೇಲೆ 3 ಬಾರಿ ಹಾಕಿ ಅದನ್ನು ಎಳ್ಳು ಬೀರೋದು ಅಥವಾ ಫಲ ಎರೆಯೋ ಕಾರ್ಯಕ್ರಮವನ್ನು ಮಾಡಬೇಕು. ಈ ರೀತಿ 5 ಅಥವಾ 9 ಮಹಿಳೆಯರು ತಪ್ಪದೆ ಮಾಡಬೇಕು. ಫಲ ಎರೆಯೋ ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳ ಆಯುರ್ ಆರೋಗ್ಯ ವೃದ್ಧಿ ಆಗುತ್ತೆ, ಮಕ್ಕಳಿಗೆ ತುಂಬ ಶ್ರೇಯಸ್ಕರ. ಮಕ್ಕಳಿಗೆ ಆಗಿರುವಂಥ ನರದೃಷ್ಟಿ, ಕೆಟ್ಟ ದೃಷ್ಟಿ ಏನೇ ಇದ್ದರೂ ಎಲ್ಲ ನಿವಾರಣೆ ಆಗುತ್ತೆ. ತಪ್ಪದೆ ಫಲ ಎರೆಯೋ ಕಾರ್ಯಕ್ರಮವನ್ನು ಮಾಡಬೇಕು. ಇನ್ನು ಬೆಳಿಗ್ಗೆ ನೀವು ರಂಗೋಲಿಗೆ ಸಗಣಿ ಪೂಜೆ ಮಾಡಿದರೆ ಸಗಣಿಯನ್ನು ತಗೊಂಡು ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಹೋಗಿ ಹಾಕಬೇಕು. ಸಂಜೆ ವೇಳೆಗೆ ಮಕ್ಕಳು ತಮ್ಮ ಎಳ್ಳು ಬೆಲ್ಲವನ್ನು ಬೇರೆಯವರಿಗೆ, ಸ್ನೇಹಿತರಿಗೆ ಹಂಚೋ ಕಾರ್ಯಕ್ರಮವನ್ನು ಸಹ ಈ ದಿನ ಮಾಡ್ತಾರೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡುವಂಥ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಅದನ್ನು ಅವರು ಅವರ ಸ್ನೇಹಿತರಿಗೆ ಹಂಚಬೇಕು. ಸಂಕ್ರಾಂತಿ ಹಬ್ಬ ಅನ್ನೋದು ಮಕ್ಕಳಿಗಾಗಲಿ ಮಹಿಳೆಯರಿಗಾಗಲಿ ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.